ಶಿವಕೋಟೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಅವಿರೋಧ ಆಯ್ಕೆ. ಹೌದು, ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ಶಿವಕೋಟೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರನ್ನಾಗಿ ಎಚ್ ಸಂಜೀವಯ್ಯ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಒಟ್ಟು 18 ಸದಸ್ಯರ ಬಲವುಳ್ಳ ಶಿವಕೋಟೆ ಪಂಚಾಯಿತಿಯಲ್ಲಿ ಎಲ್ಲಾ ಸದಸ್ಯರು ಒಮ್ಮತದಿಂದ ಅಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಶಿವಕೋಟೆ ಗ್ರಾಮ ಪಂಚಾಯಿತಿಗೆ ಆಗಮಿಸಿ ನೂತನ ಅಧ್ಯಕ್ಷ ಸಂಜೀವಯ್ಯ ಅವರನ್ನ ಸನ್ಮಾನಿಸಿದರು. NKS TV4 news bureau, Bengaluru.
ನೀಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಪಂಚಾಯಿತಿಯಲ್ಲಿ ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಸಣ್ಣ ಪುಟ್ಟ ಸಮಸ್ಯೆಗಳು ಸಾಲ್ವ್ ಮಾಡೋಕ್ಕಾಗಲ್ಲ. ಸರ್ಕಾರದಿಂದ ಯಾವುದೇ ಅನುದಾನ ಬರ್ತಾ ಇಲ್ಲ. ಇರೋದ್ರಲ್ಲಿ ಕ್ರೋಢೀಕರಿಸಿ ಗ್ರಾಮ ನೈರ್ಮಲ್ಯ ಆಗ್ಬೋದು, ಸ್ವಚ್ಛತೆಯ ಗ್ರಾಮ ಆಗ್ಬೋದು, ಕೊಳಚೆ ನೀರಾಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಎಲ್ಲಕ್ಕೂ ಎಲ್ಲ ಮೆಂಬರು ಕೂತ್ಕೊಂಡು ಮಾತಾಡಿ ಒಮ್ಮತದಲ್ಲಿ ನಾವು ಪಕ್ಷಪಾತ ಇಲ್ಲ, ರಾಜಕೀಯ ಆಚೆ ಹೊರಗಡೆ ಒಳಗಡೆ ನಾವು ಒಂದೇ ತಾಯಿ ಮಕ್ಕಳ ಥರ ಎಲ್ಲರನ್ನು ಗೌರವಿಸಿ ನಮ್ಮ ಶಾಸಕರು ನಮಗೆ ಅದೇ ಥರ ಡೈರೆಕ್ಷನ್ ಕೊಟ್ಟವ್ರೆ. ಎಲ್ಲರೂ ಯಾವುದೇ ಪಕ್ಷಪಾತ ನೋಡಬಾರ್ದು. 18 ಜನ ಸದಸ್ಯರು ಅಣ್ಣ ತಮ್ಮದಿರ್ ಥರ ನೋಡ್ಕೊಂಡು ಹೋಗ್ರಿ, ಪಂಚಾಯತಿನ ಅಭಿವೃದ್ಧಿ ಥರ ಎತ್ಕೊಂಡು ಹೋಗ್ರಿ, ನಿಮ್ಮ ಹಿಂದೆ ಏನಿದ್ರು ನಾವು ಇರ್ತೀವಿ ಅಂತ ನಮ್ಗೆ ಆಶೀರ್ವಾದ ಮಾಡವ್ರೆ. ಅವ್ರ ಹೆಸರು ನಾವು ಉಳಿಸ್ಬೇಕು. ನಾವು ಇರೋ ಅವಧಿಯಲ್ಲಿ ನಾನು ಮೊದಲೇ ಒಂದು ಸಲ ಅಧ್ಯಕ್ಷ ಆಗಿದ್ದೆ, ಇದು ಎರಡನೇ ಸಲ ಆಗಿರೋದು. ಸಣ್ಣ ಪುಟ್ಟ ಸಮಸ್ಯೆಗಳು ಹೆಂಗೆ ಮಾಡಬೇಕು, ಜನರ ಕುಂದುಕೊರತೆಗೆ ಯಾವ ಥರ ಇದು ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಅರ್ಥಕೊಂಡಿದ್ದೀನಿ. ಶಾಸಕರ ಆಶೀರ್ವಾದ, ಜನಗಳ ಆಶೀರ್ವಾದ ಮತ್ತು ನನ್ನ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅವಿರೋಧ ಆಯ್ಕೆಯಾಗಿದ್ದೀನಿ. ಅಷ್ಟೇ ಹೇಳಿ ನನ್ನ ಕೈ ಮುಗಿಸ್ತೀನಿ. ಮೂಲಭೂತ ಸೌಕರ್ಯ ಪಂಚಾಯತಿಯಲ್ಲಿ ಏನು ಮಾಡಿದ್ರೂ ತೃಪ್ತಿ ಆಗಲ್ಲ. ಆದ್ರೂ ನಮ್ಮಲ್ಲಿ ಸರ್ಕಾರದಿಂದ ಅನುದಾನ ಯಾವುದೂ ಬರ್ತಾ ಇಲ್ಲ. 3 ವರ್ಷ ಆಯಿತು, ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಕೆಲಸ ಮಾಡೋಕ್ಕಾಗಿಲ್ಲ. ಇರೋದ್ರಲ್ಲಿ ಕ್ರೋಢೀಕರಿಸಿ ಗ್ರಾಮದ ಮೂಲಭೂತ ಸೌಕರ್ಯಗಳು, ಮೊದಲು ನೀರಿನ, ಕುಡಿಯೋ ನೀರಿನ ಆದ್ಯತೆ, ಚರಂಡಿ ವ್ಯವಸ್ಥೆ, ಈ ಬೀದಿ ದೀಪಗಳು, ಈ ಆರೋಗ್ಯ ಸಮಸ್ಯೆಗಳು ಇದಕ್ಕಿದ್ದಂಗೆನೆ ಈಗ ನೋಡ್ತಾ ಇದ್ದೀರಾ ನೀವು, ಆರೋಗ್ಯ ಸಮಸ್ಯೆಗಳು ಹೊಸ ಹೊಸ ಕಾಯಿಲೆಗಳು ಬರ್ತಾ ಇರ್ತವೆ. ನಾವು ಮೊದಲು ಜನರ ಆರೋಗ್ಯಕ್ಕೆ ಗಮನ ಕೊಡ್ತೀವಿ. ಈ ಅವಧಿಯಲ್ಲಿ ಒಂದು 10-14 ತಿಂಗಳ ಅವಧಿಯಲ್ಲಿ ಶಾಸಕರು ನಮಗೆ ನೀನು ನಾನು ಯಾವತ್ತು ಹೇಳ್ತೀನಿ ಅವತ್ತು ರಾಜೀನಾಮೆ ಕೊಡಬೇಕು ಅಂತ ಹೇಳೋರೆ, ಅವ್ರ ಮಾತಿಗೆ ನಾವು ಬದ್ಧ ಆಗಿದ್ದೀವಿ. ಅಲ್ಲಿ ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಪಣ ತೊಟ್ಟು ಎಲ್ಲ ಸಹಕಾರ ಮೆಂಬರ್ಗಳು ಕೊಟ್ಟವ್ರೆ. ಅದೇ ರೀತಿ ನಮ್ಮ ಶಾಸಕರು ಕೊಟ್ಟವ್ರೆ, BJP ಪಕ್ಷದ ಕಾರ್ಯಕರ್ತರು ಎಲ್ಲರೂ ನಮ್ಗೆ ಸಹಕಾರ ಮಾಡವ್ರೆ. ಅವ್ರು ಹೇಳಿದ ರೀತಿ ಪಂಚಾಯತಿ ಅಭಿವೃದ್ಧಿ ಮಾಡ್ತೀವಿ. ಆದರೂ ನಾವು ಪಂಚಾಯತಿಯಲ್ಲಿ ಅಧ್ಯಕ್ಷ ಆದ ತಕ್ಷಣ ನಾವು ಇಷ್ಟ ಬಂದಂಗೆ ಮಾಡೋಕ್ಕಾಗಲ್ಲ. ಕಾನೂನು ವ್ಯವಸ್ಥೆಗೆ ತಲೆ ಬಗ್ಗಿಸ್ಬೇಕು. ಇಲ್ಲೊಂದು ಕೆಲವು ಚೌಕಟ್ಟಿಗಿದೆ, ಆ ಚೌಕಟ್ಟಿನ ಮುಖಾಂತರ ನಾವು ಕೆಲಸ ಮಾಡಬೇಕಾಗ್ತದೆ. ಎಲ್ಲ ಇಷ್ಟು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ವಾತಾವರಣ ಇರ್ತದೆ. ಅಂತ ಸಂದರ್ಭದಲ್ಲಿ ಒಟ್ಟಾಗಿ ಇವತ್ತು ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ಶಿವಕೋಟೆ ಗ್ರಾಮ ಪಂಚಾಯಿತಿಯ ಒಂದು ಅಭಿವೃದ್ಧಿಗೆ ಪೂರಕವಾಗಿ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ. ನಾನು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದಂಥ ಸಂಜೀವಯ್ಯವ್ರಿಗೂ ಮತ್ತು ಉಳಿಕೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಒಟ್ಟಾಗಿ ಕೆಲಸ ಮಾಡಲಿ ಮತ್ತು ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ.
ಸರ್, ಇವತ್ತು ರಾಜ್ಯಪಾಲ ಪ್ರಾಸಿಕ್ಯೂಷನ್ ವಿರುದ್ಧ ಪಾದಯಾತ್ರೆ ಮಾಡ್ತಾರೆ ಕಾಂಗ್ರೆಸ್.
ಮಾಡ್ತಾರೆ ಅವರು. ನೋಡ್ರಿ, ಆಡಳಿತ ಪಕ್ಷ, ವಿರೋಧ ಪಕ್ಷ. ಇವತ್ತು ನಾವು ಕೂಡ ವಿರೋಧ ಪಕ್ಷವಾಗಿದ್ದು ಮೈಸೂರವರು ಕೂಡ ಪಾದಯಾತ್ರೆಯನ್ನು ಮಾಡಿದ್ವಿ, ಗಾಂಧೀಜಿ ಪ್ರತಿಮೆ ಮುಂದೆ ಕೂಡ ಮಾಡಿದ್ದೀವಿ. ವಿರೋಧ ಪಕ್ಷವಾಗಿ ನಮ್ಮ ಕೆಲಸ ಏನು ಮಾಡಬೇಕೋ ನಾವು ಮಾಡ್ತಾ ಇದ್ದೀವಿ. ಅವರ ಉಳಿವಿಗೋಸ್ಕರ ಅವರು ರಾಜ್ಯಪಾಲರ ಹತ್ರ ಹೋಗಿ ಭೇಟಿಯನ್ನು ಮಾಡಿ ಏನಂತ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಸರಿ ಇಲ್ಲ ಹಿಂಪಡಿಬೇಕು ಅಂತಕ್ಕಂಥದ್ದು ಅವ್ರ ಬೇಡಿಕೆಯನ್ನು ಕೊಡ್ತಾರೆ. ಅದು ರಾಜ್ಯಪಾಲರ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಅದೇನು ತಪ್ಪು ಅಂತ ಏನು ನಾನು ಹೇಳೋಕ್ಕಾಗೋದಿಲ್ಲ.
ಯಡಿಯೂರಪ್ಪರ ಇದ್ರೊಳಗೆ ರಾಜೀನಾಮೆ ಕೊಟ್ಟರು, ಇವ್ರು ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ?
ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಬೇಕು ಸಿದ್ದರಾಮಣ್ಣವ್ರನ್ನ.